ದೇಶದ 20 ಅಗ್ರಶ್ರೇಣಿಯ ಆಭರಣ ತಯಾರಕರು ಭಾಗವಹಿಸುತ್ತಿರುವ the jewellery show. ಆಭರಣ ಎಂದರೆ ಮಹಿಳೆಯರಿಗೆ ಅಚ್ಚುಮೆಚ್ಚಿನದಾಗಿದ್ದು ನಂಬಿಕಸ್ಥ ಹೂಡಿಕೆಯೂ ಆಗಿದೆ. ಈ ಮೇಳದಲ್ಲಿ ಪ್ರಶಸ್ತಿ ವಿಜೇತ ಹಾಗೂ ಹೆಸರಾಂತ ಆಭರಣ ಮಳಿಗೆಗಳವರು ಭಾಗವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಮುಂಬರುವ ಮದುವೆ ಸಮಾರಂಭ ಹಾಗೂ ಹಬ್ಬದ ಶುಭ ಸಂದರ್ಭದಲ್ಲಿ ಆಭರಣಗಳನ್ನು ಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಮೈಸೂರು ನಗರ ಮತ್ತು ಸುತ್ತಮುತ್ತಲಿನ ನಾಗರಿಕರಿಗೆ ಆಭರಣಗಳನ್ನು ನೋಡಲು ಮತ್ತು ಕೊಳ್ಳಲು ಈ ಮೇಳದ ಮೂಲಕ ಅನುವು ಮಾಡಿಕೊಡಲಾಗಿದೆ. ಭಾರತ ದೇಶದ ವಿವಿಧ ಕುಶಲಕರ್ಮಿಗಳು ತಯಾರಿಸಿದಂತಹ ವಿಭಿನ್ನ ಶೈಲಿಯ ಆಭರಣಗಳು ಈ ಮೇಳದಲ್ಲಿ ದೊರೆಯಲಿವೆ. ಅಮೋಘವಾದ ಭಾರತೀಯ ಒಡವೆಗಳ ಉತ್ಸವವನ್ನು ಇದೇ ಜೂನ್ 28, 29 ಮತ್ತು 30, 2024ರಂದು ರಾಡಿಸನ್ ಬ್ಲೂ ಹೋಟೆಲ್ ಮೈಸೂರಿನಲ್ಲಿ ಆಯೋಜಿಸಲಾಗಿದ್ದು, ಈ ಆಭರಣ ಮೇಳವನ್ನು ಜನಪ್ರಿಯ ನಟಿ ಆರಾಧನಾ ಅವರು ಶುಕ್ರವಾರ ಜೂನ್ 28, 2024 ಮಧ್ಯಾಹ್ನ 12:30ಕ್ಕೆ ಉದ್ಘಾಟಿಸಿದ್ದಾರೆ.
ಪ್ರಿನ್ಸೆಸ್ ಥರ ಒಂದು ಫೀಲಿಂಗ್ ಇದೆ.
ಕೈ ಕೃಷ್ಣ ಸರಿಗಿಡಿ.
ಚಿಕ್ಕ ವಯಸ್ಸಿಂದ ಮೈಸೂರಿಗೆ ಬರ್ತಾ ಇದ್ದೀನಿ.
ಬ್ರೋ, ಹಿಂದೆ ಹಿಂದೆ ಹೇಳ್ಕೊಂಡು.
ಜ್ಯುವೆಲ್ರಿ ಹಾಕೊಳ್ಳೋದು, ಜ್ಯುವೆಲ್ರಿ ಶೋ ಪ್ರಮೋಟ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ತುಂಬಾ ತುಂಬಾ ಖುಷಿ ಆಯ್ತು.
ಇದು ಅಪ್ಪಾಜಿ ಹಂಗೆ ಒಂಚೂರು ಇಟ್ಕೊಳ್ಳಿ.
ನಾನು ಆಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಝೂ ತುಂಬಾ ಇಷ್ಟ ಇತ್ತು. ಸೊ ಅದೇ ಫಸ್ಟ್ ಮೆಮೊರಿ ನನಗೆ. ಆ್ಯಂಡ್ ಅದು ಬಿಟ್ಟರೆ ಅಫ್ಕೋರ್ಸ್
ಕೃಷ್ಣ ಸರಿಗಿ ಹಿಡ್ಕೊಳ್ಳೋ.
ಆ್ಯಂಡ್ ಇಲ್ಲಿ ಸ್ಟ್ರೀಟ್ ಫುಡ್ ತಿನ್ನೋಕ್ಕೆ ತುಂಬ ಇಷ್ಟ. ಜ್ಯುವೆಲ್ರಿ ಬಗ್ಗೆ ಮಾತಾಡಬೇಕಂದ್ರೆ ನನಗೆ ಎಲ್ಲ ಜ್ಯುವೆಲ್ರಿ ತುಂಬ ಇಷ್ಟ. ಆ್ಯಂಡ್ ಎಸ್ಪೆಷಲಿ
ಡೌನ್ ಮಾಡಿ ಒಂಚೂರು.
ಇವಾಗ the jewellery show ಮೈಸೂರಿಗೆ ಬಂದಿದೆ. ಆ್ಯಂಡ್ the speciality ಏನಂದರೆ ಇಲ್ಲಿ ಸಿಗೋ ಜ್ಯುವೆಲ್ರಿ ಲಿಮಿಟೆಡ್ ಎಡಿಷನ್ ಜ್ಯುವೆಲ್ರಿ, ನಿಮಗೆ ಶೋರೂಮಲ್ಲಿ ಸಿಗಲ್ಲ. ಸೊ ನೀವೆಲ್ಲರೂ ಬಂದು ನೋಡಬೇಕು. ಪರ್ಚೇಸ್ ಮಾಡಿಲ್ಲ ಅಂದ್ರೂ ಬಂದು ನೋಡಿ, ಡೆಫಿನೆಟ್ಲಿ ಏನೋ ಇಷ್ಟ ಆಗುತ್ತೆ, ನಿಮ್ಮ ಟೇಸ್ಟ್ಗೆ ಮ್ಯಾಚ್ ಆಗುತ್ತೆ, ಪ್ರೆಫರೆನ್ಸಸ್ಗೆ ಮ್ಯಾಚ್ ಆಗುತ್ತೆ.
ಲೋ ಡೌನ್ ಮಾಡಿ. ಎಲ್ಲ ಡೌನ್.
ಯಾವ್ದಾದ್ರು ಒಕೇಶನ್ ಇರಲಿ, ಬರ್ತ್ಡೇ ಇರಲಿ, ಏನೋ ಸುಮ್ಮನೆ ಗಿಫ್ಟ್ ಮಾಡಬೇಕು, ನಿಮಗೆ ನೀವೇನೋ ಗಿಫ್ಟ್ ಮಾಡ್ಬೇಕಂತಾನು ನಿಮ್ಗೆಲ್ಲ ಇಲ್ಲೇ ಸಿಗುತ್ತೆ.
ಹಾ, ಓಕೆ.
ಸೊ ಎಲ್ಲರೂ ಬಂದು ನೋಡಿ, ನೀವು ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ಸ್ಪೆಷಲ್ ಫೀಲ್ ಮಾಡ್ತೀರಾ. ಗೋಲ್ಡ್ ಟ್ರೈ ಮಾಡೋದು ಅಥವಾ ಡೈಮಂಡ್ಸು, ಸ್ಟೋನ್ಸು ಎಲ್ಲ ಇದೆ. ಬಟ್ ಇವಾಗ ನಡೀತಾ ಇರೋ ಸಿಚುವೇಶನ್ ಬಗ್ಗೆ ನಾನು ಏನು ಮಾತಾಡೋಕ್ಕೆ ನನಗೆ
ಮಹೇಶ್ ಅಣ್ಣ ಲೋಗೋ.
ಎಕ್ಸ್ಪೀರಿಯನ್ಸ್
ಮಕ್ಕಳಿಗೆ ಹೇಳಿದ್ರು.
ಸೊ ನಾನು ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡಿ, ಬಟ್ ಪ್ಲೀಸ್ ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ಬಟ್ ಅವ್ರ ಬಗ್ಗೆ, ನನ್ನ ಕಾಟೇರ ಎಕ್ಸ್ಪೀರಿಯನ್ಸ್ ಬಗ್ಗೆ, ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅವರು ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಆದಷ್ಟು ಹೊರಗಡೆ ಬರ್ತಾರೆ ಅಂತ ಏನಾದ್ರು ಮಾಡ್ತೀರಾ? ಕಲಾವಿದರಾಗಿ ಕಲಾವಿದರು.
ಇವಾಗ ನಡೆಯೋ Thank you.
Thank you.